ಅತ್ತೆಯಾರ ಬೆಂಡೆಕಾಯಿ ಭಾಳ ಇದ್ದವ, ಹಾಗಾಗಿ ಬೆಂಡೆಕಾಯಿ ಹುರಿದು ಪಲ್ಯ ಮಾಡೀನಿ ರೀ ಅತ್ಯಾರ. ಬಿಸಿ ರೊಟ್ಟಿ ಅದು ಮಾಡಿಬಿಡ್ತೇನೆ ನೋಡ್ರಿ ಅತ್ಯಾರ.
ಬೇಷ್ ಆತ್ ಬಿಡುವ, ಮತ್ತು ಸುಮ್ಮನೆ ಕೆಟ್ಟಕೋವು ಚಲೋ ಆತ್ ಬಿಡು ಹಂಗಾರ. ಹೇಳಿದ್ವಿ ಇಲ್ಲ ಬೆಂಡೆಕಾಯಿ?
ಹ್ಞೂ ರೀ ಅತ್ಯಾರ, ಎಳೆ ಬಿದ್ದರು ಚಲೋ ತಂದಿದ್ರಿಲ್ಲ, ಮನೆ ಮುಂದೆ ಮಾರಕ್ಕೆ ಬಂದಿದ್ದಕ್ಕಿ. ಕಾಯಂ ಹಸಿಮೆಣ್ಸಿಕಾಯಿ ಕಾಯಿಪಲ್ಯ ಮಾರಕ್ಕೆ ಬರ್ತಾರಲ್ಲ, ಆಕಿ ಬೆಂಡೆಕಾಯಿ ತಂದಿದ್ಲ ರೀ, ಚಲೋ ಇದ್ದವು ತೊಗೊಂಡಿರಿ ಅತ್ಯಾರ.
ನೀವು ಅಕ್ಕಿ ಕಡೆ ತೊಗೊಂಡಿದ್ದೇನೆ, ಚಲೋ ತರ್ತಾವ ಅಕ್ಕಿ ಕಾಯಿಪಲ್ಲೆ, ಭಾರಿ ಚಲೋ ತರ್ತಾ.
ಪಲ್ಯ ಇನ್ನೊಂದು ಚೂರು ಕುದೀತಂದ್ರೆ ಬಡ ಬಡ ಬಿಸಿ ರೊಟ್ಟಿ ಮಾಡ್ತೀನಿ ರೀ ಅತ್ಯಾರ. ಬಿಸಿ ರೊಟ್ಟಿ ತಿಂದ್ಬಿಡ್ರಿ ಅತ್ಯಾರ ನೀವು.
ಇರ್ಲಿ ಬಿಡವ, ಯಾವ ಹಿಂದಗಡೆ ನೀವು ನಾಷ್ಟ ಮಾಡ್ತಿರಲ್ಲ ಅವು ತಿಂತೇನಿ.
ಅಯ್ಯ, ಬಿಸಿ ರೊಟ್ಟಿ ಜೀವದ ರೀ, ತಿನ್ರಿ ಅತ್ಯಾರ. ಬೆಂಡೆಕಾಯಿ ಪಲ್ಯ ಬಿಸಿ ರೊಟ್ಟಿ ರುಚಿ ಆಕತಿ, ತಿನ್ರಿ ಅತ್ಯಾರ.
ಕುದ್ದಿದ್ರೆ ಇಳು ಬಿಡ್ಬೇಕಿಲ್ಲ ಪಲ್ಯ.
ಇನ್ನೊಂದು ಚೂರು ಬೈಲ್ ತಡ್ರಿ ಅತ್ಯಾರ, ಇನ್ನೊಂದು ಚೂರು ಬಿರುಸೈತಿ, ಇನ್ನೊಂದು ಚೂರು ಕುದೀತಂದ್ರೆ ಇಳುತ್ತೇನೆ ರೀ.
ಗಿರ್ಜಾವಾಗ ಆರಾಮಾತ?
ಹಾಂ, ಒಂಚೂರು ಏನೋ ಕಡಿಮೆ ಆಗೈತಂತ್ರಿ. ಮುಂಜಾನೆ ಬಾಕ್ಲ ತೊಳಿ ಮುಂದೆ ಹೊರಗೆ ಬಂದಿದ್ಲಕ್ನು ಬಾಕ್ಲ ತೊಳ್ಯಾಕ ಕೇಳಿದ್ನಿ ರೀ, ಒಂಚೂರು ಆರಾಮಾಗೈತಿ ಕಮಲಕ್ಕ, ನಿನ್ನಿಕಿನ ಒಂಚೂರು ಆರಾಮಾಗೈತ್ವಾ ಕಮಲಕ್ಕ ಅಂತ ಅಂದ್ಲು ರೀ.
ಹೌದನ, ಬೇಷ್ ಆತ್ ಬಿಡು ಪಾಪ. ಇದು ಇವತ್ತು ರೊಟ್ಟಿ ಬೆಂಡೆಕಾಯಿ ಪಲ್ಯ ಹಚ್ಚಿ ಕೊಟ್ಟು ಬಂದ್ಬಿಡುವ. ಪಾಪ ಏನು ಮಾಡ್ಕೊಂತಾಳ ಮತ್ತು ಅದು ಆರಾಮಾಗೈತೆ ಅಂತಂದು ಒಲಿ ಜಳಕ್ ಕುಂತ ಮತ್ತೆ ಎಲ್ಲಿ ರೊಟ್ಟಿ ಬಡ್ಕೊಂತ ಕುಂದಿರ್ತಾಳ. ಇವತ್ತೊಂದಿನ ಕೊಟ್ಟು ಬಾ, ಆರಾಮಾತಂದ್ರೆ ಮತ್ತೆ ಮಾಡ್ಕೊಂತಾಳ. ಇವತ್ತು ಕೊಟ್ಟು ಬಾ ಪಲ್ಯ ಅದು ಹಚ್ಚಿ.
ಹ್ಞೂ ರೀ ಅತ್ಯಾರ, ಕೊಟ್ಟು ಬರ್ತೇನೆ ಹೇಳ್ರಿ. ಇನ್ನಿನ ಜಗ್ಗ ಹತ್ಲು ರೀ ಅತ್ಯಾರ. ಅವ್ರ ಅತ್ತಿ ಯಾರನ್ನಾಗ ಏನಾರ ಹೊಳ್ ನೋಡಲ್ಲ ಕಮಲಕ್ಕ, ಎಷ್ಟು ಮಾಡ್ತೀವಿ ನಾವು, ನನ್ನ ಮಗ ಇಷ್ಟು ಬಿಸಿಲಾಗ ಆಡಕತ್ತಾನ, ಆರಾಮಿಲ್ಲ, ನನಗೆ ಬಿಡು ಹೋಗ್ಲಿ, ಹುಡುಗರು ಏನು ಮಾಡ್ಯಾವ ಅಂತಂದು ಜಗ್ಗ ಹತ್ಲೆ ರೀ ಪಾಪ ನಿನ್ನೆ.
ಅಯ್ಯಯ್ಯ ಹೌದನ, ಏನು ಮಾಡ್ಬೇಕು ಅಂತಾರೆ ಇರ್ತಾರೆ, ಏನು ತಿಳುವಳಿಕೆ ಕಮ್ಮಿ ಇಲ್ಲದ ಇರ್ತಾವು. ಮತ್ತೆ ಏನು ಮಾಡೋದು, ಹೆಂಗೆ ಬರ್ತೈತೆ ಹಂಗೆ ಹೋಗೋದು. ದೇವ್ರ ಸರಿ ಈಕೆ ಮಾಡಾಕತ್ತಾಳ, ಮತ್ತು ಅವ್ರು ಈಕೆ ಜೊತೆ ನಡ್ಕೊಳಿಕಂದ್ರೆ ಪಾಪ ಏನು ಮಾಡೋದು. ಪಾಪ ಆಕಿನ ಗಂಡನು ಚಲೋ ಅದನ, ಎಲ್ಲ ಚಲೋ ಆಕತಿ, ಯಾಕೆ ಚಿಂತೆ ಮಾಡ್ತಾ ಆಕಿ?
ರೀ ಅತ್ಯಾರ, ಅದು ನಾವು ಎಷ್ಟ ಮನ್ಸಿಗೆ ಇವತ್ತು ಹಚ್ಕೋಬಾರ್ದು ಅಂತಂದು ಎಷ್ಟು ನಾವು ಕಲ್ಲಾಗಿರ್ಬೇಕಂತಂದ್ರು ರೀ, ಅದು ಒಂದು ಮನಸ್ಸು ಅನ್ನೋದು ಇರ್ತೈತಲ್ರಿ ಅತ್ಯಾರ. ಅದು ಒಟ್ಟು ಬ್ಯಾಸರ ಅನ್ನಿಸ್ತೈತಿ ಮನಸ್ಸಿಗೆ, ಎಲ್ಲ ನಾವು ಮಾಡ್ತೀವಿ ಹಚ್ಕೊಳ್ಳೋದಿಲ್ಲಲ್ಲ ಅನ್ನೋದು ಒಂದು ಇದು ಆಕತ್ರಿ ಮನುಷ್ಯಾಗ, ಹೌದಿಲ್ರಿ?
ಅದು ಕರೆನ ಬಿಡುವ. ಸಾರು ಒಂದು ಮಾಡುವ, ಮತ್ತೆ ಅಲ್ಲಿ ಮತ್ತೆ ಬಿಸಿಲಾಗ ಮಧ್ಯಾಹ್ನ ಮಾಡ್ಕೊತ ಕುಂದಿರ್ತಿ. ಸಾರಿಗೆ ಒಂದು ಒಗ್ಗರಣೆ ಹಾಕಿ ರೊಟ್ಟಿಗೆ ಹಂಚಿಡು, ಬೇಕಂದ್ರೆ ಮಧ್ಯಾಹ್ನಕ್ಕೆ ಬಿಸಿ ದೊಡ್ಡ ಅನ್ನ ಮಾಡ್ಕೊಳಕ್ ಬರ್ತೈತಿ.
ಅಷ್ಟು ಮಾಡ್ಲಾರಿ ಅತ್ಯಾರ? ಇದು ಟಮಾಟೆ ಸಾರು ಮಾಡಿಬಿಡ್ಲೇನ್ರಿ ಅತ್ಯಾರ?
ಹ್ಞೂ, ಟೊಮೆಟೊ ನಿನ್ನ ಸಾರು ಮಾಡ್ಬಿಡು, ಟೊಮೆಟೊನು ಭಾಳ ಅದಾವು, ಟೊಮೆಟೊ ಹೆಚ್ಚಿ ಸಾರು ಮಾಡು, ಇದನ್ನು ಮಾಡು. ಮಧ್ಯಾಹ್ನಕ್ಕೆ ಬಿಸಿ ಅನ್ನಕ್ಕೆ ಇಡಾಕ್ ಬರ್ತೈತೆ ತಗೋ.
ಹ್ಞೂ ರೀ ಅತ್ಯಾರ.
ಪಾರ್ವತಿ ಯಾಕೆ ಇತ್ತ ಹಾಯೋದು ಬಿಟ್ಟಾಳ, ಹಾಗೂ 2 ದಿನಕ್ಕೊಮ್ಮೆ ಬಂದು ಎಲ್ಲ ಹಂಗೆ ಮಾತಾಡ್ಬೇಕಿ ಚಿಗವ್ರ, ಹಂಗ್ರಿ ಹಿಂಗ್ರಿ ಅಂತ ಹೇಳಿ ಯಾಕೆ ಹಾಯೋದು ಬಿಟ್ಟಾಳ? ಯಾಕ ನಮ್ಮ ಮನೆ ಕಡೆ ಬರೋದೇ ಇಲ್ಲ.
ಇವ ಅವ್ರ ಮನ್ಯಾಗೂ ಹಂಗೆ ಬಿಡ್ರಿ, ಹೊರಗೆ ಹೋಗೋದಕ್ಕೆ ಅದು ಬಂದು ಕುಂದ್ರೋದಕ್ಕೆ ಅವ್ರ ಅತ್ತೆ ಒಂಚೂರು ಬೇದಾಡೆ ಅಂತ, ಹಾಗಾಗಿ ಮನೆ ಗಿರ್ಜಾ ಅವ್ರ ಮನೆಗೆ ಏನೋ ಬಂದಿದ್ಲಂತ ಹಿಂಗೆ ಹಿಂಗೆ ಆತ ಅಂತಂದು ಕಮಲಕ್ಕನ ಕೇಳೇ ಕೇಳ್ತಾವ. ಹೋಗ್ಯಾರ ಬಾ ಅವ್ರ ಮನೆಗೆ ಅನ್ಲಂತ್ರಿ ಗಿರ್ಜವ್ವ, ನನಗೂ ಜೀವ ಹರಿತೈತ್ವಾ ಹೋಗ್ಬೇಕಂತ ಹೇಳಿ ಇಂಥವು ಇರ್ತಾವು, ಮತ್ತು ಅವ್ರ ಮನೆಗೆ ಪಾಪ ಅವ್ರಿಗೆ ಯಾಕೆ ನಾನು ಅನ್ಸ್ಲಿ, ಬೆಟ್ಟದ ಕಮಲಕ್ಕನ ಜೊತೆ ಮಾತಾಡ್ತೀನಿ ಅಂತ ಅಂದ್ಲಂತ್ರಿ.
ಅಯ್ಯಯ್ಯ, ಅಲ್ಲ ಬೇಸರ ಕಳ್ಕೊಳಕೊಂಡಿಟ್ಟು ಬಂದು ಕುಂತ್ರೆ ಏನಾಕಿದ್ದಿತ್ತು ನೋಡು ತೀರ.
ಇರ್ತಾರ ಬಿಡ್ರಿ ಅತ್ತೇರ, ನಾವು ಹಚ್ಕೊಂಡೆ ಬಂದ್ರು ಅವ್ರು ಹಚ್ಕೊಳ್ಳೋದಿಲ್ಲ. ಪಾಪ ಆಕಿ ಪಾರ್ವತಿ ಚಲೋ ರೀ ಮನ್ಷಾಳೆ, ಏನು ಮಾಡೋದ್ರಿ ಮತ್ತು ಮನ್ಯಾಗ ಕಿರಿಕಿರಿ ಆಕತೆ, ಮತ್ತು ಹಂಗಾಗಿ ಸುಮ್ಮನೆ ಹೋಗುದ್ರಿ.
ಯಾಕ ದನಿನು ಒಡೆದಂಗ ಆಗೈತೆ ನೋಡಿ ನಿಂದು, ನೆಗಡಿ ಬರ್ತೈತ ಏನ, ಒಂದು ಅರಿಶಿನ ಉಪ್ಪು ಬಿಸಿನೀರು ಕುಡಿವ.
ಹ್ಞೂ ರೀ ಅತ್ತೇರ, ಯಾಕಂದ್ರೆ ಗಂಟ್ಲ ಗುಸು ಗುಸು ಅನ್ನಕತ್ತೈತಿ. ಒಟ್ಟು ಮುಂಜಾನೆ ಕುಡ್ದೇನ್ರಿ ಅತ್ತೇರ, ಸ್ವಲ್ಪ ಬಿಸಿನೀರು ಒಂಚೂರು ಉಪ್ಪು ಅರ್ಶಿನ ಹಾಕೊಂಡು ಕುಡ್ದೇನಿ, ಒಂಚೂರು ಬೇಸ್ರಿ ದನಿ ಕಿರಿಕಿರಿ ಒಂಥರ ನುಸಾಕದ್ ನೂಸ್ದಂಗೆ ಆಕತೈತ್ರಿ ಅತ್ತಿಯರ. ಲಕ್ಷ್ಮಿ ಏನು ಮಾಡಕತ್ತಾಳ್ರಿ ಅತ್ತಿಯರ ಲಕ್ಷ್ಮಿ?
ಏ ಆಗಲ್ಲೇ ಕಸ ಹೊಡೋದು ಕಲ್ಲು ಒರ್ಸಿಲ್ವಾ, ನೀರು ಕಾಯಕಟ್ಟಿದ್ದಲ್ಲ ನೀನೆ ಅಮ್ಮ, ಜಾಕ ಮಾಡಿ ಜಾಕ ಪೂಜೆ ಅದು ಮಾಡಿ ಬರ್ತೇನೆ ಬೇ ಅಂತ ಅಂದ್ಲ ಬೇ ಕಮಲವ್ವ. ಏನೇ ಅವ?
ಕಾಣ್ಲಿಲ್ಲ ಅದಕ್ಕೆ ಒದರಿದೆ ಏನು ಮಾಡಕತ್ತಿ ಅಂತ ಹೇಳಿ.
ಕಸ ಹೊಡೆದು ನೆಲ ಅದು ಒರ್ಸಿದ್ನ್ಯಾವ, ಒರೆಸಿ ಜಾಕ ಪೂಜೆ ಮಾಡಿದ್ನಿ ಬೇ.
ಹೌದನವ? ಹೂವು ಭಾಳ ಅಳ್ಯಾವ ನೋಡು, ದಾಸಾಳ ಹೂವು ಹಳ್ಯಾವು ಏರಿಸು ದೇವ್ರಿಗೆ. ಹಿಂದೆ ಇವು ಅಳ್ಯಾವ ನೋಡು ಆಚೆ ಕಡೆ ತೆಂಗಿನ ಗಿಡದ ಆಚಿಕ ಇವು ಅದಾವ ನೋಡು, ಆ ಬಾಲಿ ಹೂವು ಅದು ಮಲ್ಲಿಗೆ ಹೂವು ಅದು ಹರ್ಕೊಂಬ, ಆಮೇಲೆ ಕಟ್ಟಿ ಕೊಡ್ತೇನೆ.
ಹ್ಞೂ ಯವ್ವ, ಇದು ದಾಸಾಳ ಅದು ಹರಿದು ಏರಿಸ್ತೇನೆ ಬೇ, ಅವನು ಆಮೇಲೆ ಹರಿತೀನಿ.
ಹರಿಬೇಡವಾ, ಗಿಡದಾಗ ಮತ್ತೆ ಬಾಡಿ ಹೊಕ್ಕವು. ಲಕ್ಷ್ಮೀ ದೇವ್ರಿಗೆ ಅದು ಹಾಕಾಕ ಚಂದ ಕಾಣ್ತೈತೆ, ಅದು ಮಾಲೆ ಮಾಡಿಕೊಡ್ತೇನೆ, ನೀನು ಒಟ್ಟು ಇಟ್ಕೋ.
ಹ್ಞೂ ಬೇ, ಜಗ್ಗಳ ವಾಳ ಹೂವು ಹರ್ಕೊಂಬರ್ತೇನೆ.
ಪುಟ್ಟಿ ವಾಯಿ ಕೈಯಾಗ ಆಗುದಿಲ್ಲ.
ಲೈಟ್ ಬೇ ಹೂವಿನ ಪುಟ್ಟಿ ಅದ್ರ ಹರ್ಕೊಂಬರ್ತೇನೆ.
ಹ್ಞೂ ಆತು, ನಿಂಗೆ ಹೆಂಗೆ ಆಗತ್ತೆ ನೋಡಿ ಹಂಗೆ ಮಾಡಿ. ಅತ್ತೇರ ಬಿಸಿ ರೊಟ್ಟಿ ತಿಂದ್ಬಿಡ್ರಿ, ಇದು ಬೆಂಡಿಕಾಯಿ ಪಲ್ಯಕ್ಕೆ ಜೀವದೇರಿ ತಿಂದ್ಬಿಡ್ರಿ ಅತ್ತೇರ. ನಂದು ಎಷ್ಟೊತ್ತಾಗತ್ತೆ ಏನತ್ತ ಮತ್ತು ಅವ್ರ ಮನೆಗೆ ಕೊಟ್ಟು ಬಂದು ತಿನ್ನಾಕ ಅದನ್ನ ಲೇಟ್ ಆಕತಿ. ನೀವು ಬಡ ಬಡ ನಾಷ್ಟ ಮಾಡಿಬಿಡ್ರಿ ಅತ್ತೇರ, ಬಿಸಿ ಹಚ್ಕೊಡ್ತೇನೆ ರೀ ರೊಟ್ಟಿನ. ಅವರು ಗಂಡ್ಮಕ್ಳು ಇಲ್ಲೇ ಓಣ್ಯಾಂದು ಒಂದು ಓಪನಿಂಗ್ ಐತಲ್ರಿ, ಅಲ್ಲೇ ನಾಷ್ಟಾಕು ಹೇಳ್ಯಾರ ಅವರು, ಊಟಕ್ಕೂ ಹೇಳ್ಯಾರ. ಅಲ್ಲೇ ವ್ಯವಸ್ಥೆಗೆ ನಿಂತಾರಲ್ರಿ ಇವರು, ಅಡುಗೆ ಮಾಡಿಸೋಲ್ಲಿ ಬಂದು ನಿಂದಿರ್ರಿ ಅಂತಂದ್ರಂತ. ಅಣ್ಣಾರು ಹೋಗ್ಯಾರ, ಇವರು ಹೋಗ್ಯಾರ್ರಿ, ಅವರಲ್ಲೇ ನಾಷ್ಟ ಅದು ಮಾಡ್ತಾರಂತ್ರಿ ಅತ್ತೇರ.
ಏ ಅವ್ರು ಇವ್ರಿಬ್ಬರನ್ನ ಬಿಟ್ಟು ಏನು ಮಾಡೋದಿಲ್ವ ಅವ್ರು. ಸಣ್ಣಾರಿದ್ದಾಗಿಂದನ ಗೆಳೆಯರು ನೋಡುವ ಅವ್ರು. ಕೂಡೆ ಸಾಲಿಗೆ ಹೋಗಿದ್ವು, ನಮ್ಮ ಮನೆಗೆ ಓದಾಕ ಬರುವವು, ಇಲ್ಲೇ ನಾಷ್ಟ ಮಾಡೋರು. ಇದು ಚಿಗವಾರ ಪಲ್ಯ ಚಲೋ ಮಾಡ್ತೀರಿ, ಚಟ್ನಿ ಚಲೋ ಮಾಡ್ತೀರಿ ಅಂತಂದು ಇಲ್ಲೇ ತಿನ್ನುವಾರು ಅವ್ರು. ಇವ್ರ ಜೊತೆನ ಆಡೋದು ಅದು ಅವರವರ ಭಾಳ ನಡ್ಕೊಂಡಾರ ಕಮಲವ್ವ ನಮ್ಮ ಜೊತೆ.
ಹೌದನ್ರಿ ಅತ್ತೇರ? ಹ್ಞೂ ರೀ, ಅದಕ್ಕೆ ಇದು ನಮಗೂ ಬಾ ಅಂದ್ರ ರೀ ಇವ್ರು, ಏನು ಇಷ್ಟ್ರು ಹೋಗುದು ಬಿಡ ಅಂಥೇಳಿ ಇವ್ರೇನಂದ್ರೆ ನಾವು ಆಯಾರ ಅದು ಮಾಡಿ ಬರ್ತೇವೆ ತಗೋ ಅಂತಂದ್ರ ರೀ. ಹಂಗಾಗಿ ಸುಮ್ಮನೆ ಆದೀವಿ ರೀ. ಮನಿನೂ ದೂರ ಅದಾವ್ರಿ ಅತ್ತೇರ, ಮತ್ತೊಬ್ರು ಯಾರ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಬೇಕ್ರಿ ಬಂದು.
ಯವ್ವ ಹೂವು ಅದು ಏರ್ಸಿದ್ವಿ, ಎಲ್ಲ ಪೂಜೆನ ಆತು, ಹೊರಗಿನ ತುಳಸಿ ಕಟ್ಟಿ ಮಾಡೇನಿ, ಬಾಗ್ಲ ಪೂಜೆ ಎಲ್ಲ ಆತು. ಯವ್ವ ಹೊಟ್ಟೆ ಸಪ್ಪೆ ನಂಗೆ ರೊಟ್ಟಿ ಹಚ್ಕೊಡು.
ಅಮ್ಮಗ ಹಚ್ಕೊಡ್ತೇನೆ, ನಿನಗೂ ಹಚ್ಕೊಡ್ತೇನೆ. ಕುಂತೀನಿ ಅವ ನೀರು ತುಂಬ್ಕೊ ಕುಂದ್ರ, ಮತ್ತು ಅಮ್ಮಗ ಅದು ನಡು ಕುಡಿತಾರ ಊಟ, ಅದಕ್ಕೆ ಊಟಕ್ಕೆ ಕುಂತಾಗ ಒಂದು ಸ್ವಲ್ಪ ನೀರು ತುಂಬ್ಕೊ ಕುಂದ್ರ.
ಹ್ಞೂ ಯವ್ವ ತಡಿ ಬೇ, ತುಂಬ್ಕೊಂಬರ್ತೇನೆ. ಇಲ್ಲಿ ಬಿಡೆಯವ ಕುಂತಿದ್ದಿ, ಆಮೇಲೆ ತರ್ತಿದ್ದೆ ನೀರು. ಇಲ್ಲಿ ತಡಿ ಅಮ್ಮ, ತುಂಬ್ಕೊಂಬರ್ತೇನೆ. ಅಮ್ಮ ಕುಡಿತೇನೆ ಬೇಸ್ ನೀರು? ಬ್ಯಾ ಬಿಡುವ, ಮತ್ತೆ ಊಟ ಹೋಗೋದಿಲ್ಲ, ರೊಟ್ಟಿ ಮತ್ತೆ ತಿನ್ನಾಕ ಇದಾಗೋದಿಲ್ಲ, ಹಸು ಕೊಡ್ತಂಗೆ ಆಗತ್ತೆ. ಬ್ಯಾ ಬಿಡುವ, ಆಮೇಲೆ ಕುಡಿತೀನಿ. ಬೇ.
ಲಕ್ಷ್ಮಿ ನಿಂಗೆ ತಾಟ್ನಾಗ ಹಚ್ಕೊಡ್ಲೆ ರೊಟ್ಟೆಗೆ ಹಚ್ಕೊಡ್ಲಿ ಬಾ ಪಲ್ಯ?
ಯವ್ವ ರೊಟ್ಟ್ಯಾಗ ಹಚ್ಕೊಡು ಬೇ, ಮಸ್ತ್ ಆಕತಿ ತಿನ್ನಾಕ. ತಾಟ್ನಾಗ ಒಲ್ಬೆ, ಕೈಯಾಗ ಹಚ್ಕೊಂಡ್ ತಿಂತಿತ್ತು, ಮಸ್ತ್ ರುಚಿ ಆತತಿ. ನನಗೂ ಕೈಯಾಗ ಹಚ್ಕೊಡುವ, ತಾಟ್ನಾಗ ಏನು ಬೇಡ.
ಅತ್ತೇರ ತೋರಿ ಲಕ್ಷ್ಮಿ ತಗೋವ.
ಮಸ್ತ್ ಆಗೈತೆ ನೋಡುವ ಬಂಡಿಕಾಯಿ ಪಲ್ಯ.
ಅತ್ತೇರ ಮೊಸರು ಅದೇನ್ರ ಹಾಕಂದ್ರೇನ್ರಿ ಪಲ್ಯದಾಗ?
ಬ್ಯಾ ಬಿಡುವ, ರೊಟ್ಟಿನೂ ಬಿಸಿ ಐತಿ, ಪಲ್ಯನೂ ಬಿಸಿ ಐತಿ, ನಂಗೇನು ಮೊಸರು ಬಿಸಿರು ಏನು ಬೇಡವಾ. ನೀ ಮೊಸರು ಹಾಕೋತೇನೋ ಲಕ್ಷ್ಮಿ? ನಂಗೂ ಬೇಡಮ್ಮ, ರೊಟ್ಟಿ ಮಸ್ತ್ ಬಿಸಿ ಅದಾವು, ಬೇಡವ ನನಗೂ.
ಅತ್ತೇರ ಒಂದು ಐದಾರು ರೊಟ್ಟಿ ಪಲ್ಯದ ಹಚ್ಕೊಂಡೆ ನೋಡ್ರಿ ಅತ್ತೇರ, ಸಾಕಲ್ರಿ? ಇನ್ನೊಂದು ಎರಡು ತೊಗೊಳೇನ್ರಿ ರೊಟ್ಟಿ?
ಸಾಕಾಳ್ವ ಇದಾರೆ ಕೇಳು, ಇನ್ನೊಂದೆರಡು ಬೇಕಂದ್ರೆ ಬಂದು ಒಯ್ದು ಕೊಡಿ ಅಂತದ. ಹೆಂಗು ರೊಟ್ಟಿ ಕೊಟ್ಟು ಬಾ ಹಂಗಾರ, ಅವರು ಮತ್ತೆ ನಾಷ್ಟ ಇಷ್ಟ ಮಾಡ್ತಾರೆ, ಕೊಟ್ಟಕ್ಕೆ ಬಾ ನೀನು ನಾಷ್ಟ ಮಾಡಿ ಅಂತ ಹೊತ್ತಕತಿ.
ಹ್ಞೂ ರೀ ಅತ್ತೇರ. ಲಕ್ಷ್ಮಿ ಅಮ್ಮಗೆ ಏನಾರು ಬೇಕಂದ್ರೆ ಹಚ್ಚುವ, ನಾನು ಗಿರ್ಜವ್ವ ಅವ್ರ ಮನೆಗೆ ಹೋಗಿ ಇದನ್ನ ಕೊಟ್ಟು ಬರ್ತೇನೆ, ರೊಟ್ಟಿ ಅದು ಕೊಟ್ಟು ಬರ್ತೇನೆ.
ಹ್ಞೂನವ ಆತ ಬೇಸ್ತೀನಿ. ಪಲ್ಯ ಎಲ್ಲ ಇಲ್ಲೇ ಅದಾವಳವ, ಏನಾರು ಬೇಕಂದ್ರೆ ನಾವು ಹಚ್ಕೋತೀವಿ, ನೀ ಕೊಟ್ಟಕ್ಕೆ ಬಾ.
ಹ್ಞೂ ರೀ ಅತ್ತೇರ.
ಅವಲಕ್ಕಿ ಬಿಸಿ ಮಾಡಿ ಯಾವತ್ತಾತು ನಾಷ್ಟ ಮಾಡಕ್ಕೆ ಕರೆದ್ರೆ ಒಬ್ಬರು ಬರೋಲ್ಲ ನೋಡಿ ಇವ್ರು. ಅವರಪ್ಪನ ಬರೋಲ್ಲ, ಮಗನೂ ಬರೋಲ್ಲ. ಯಾವಾಗ ಯಾಕೆ ಬಂದು ತಿನ್ವಲ್ರಕ್ಕ, ಇಲ್ಲೇ ಇಡ್ತೇನೆ ಹಚ್ಚಿ. ಅನ್ನಕ್ಕೆ ಇಟ್ಟೇನಿ, ಅನ್ನ ಆತಂದ್ರೆ ಒಟ್ಟು ಸಾರು ಮಾಡ್ತೀನಿ. ಸಾರು ಮಾಡಿ ನೋಡ್ತೇನೆ. ಮಧ್ಯಾಹ್ನ ಆರಾಮ ಅನ್ಸಿದ್ರೆ ಒಂದು ನಾಲ್ಕು ರೊಟ್ಟಿ ಮಾಡ್ತೇನೆ, ಇಲ್ಲ ತಂದ್ರೆ ಇಲ್ವಾ ಇವ ಇವತ್ತೊಂದಿನ ಅನ್ನ ಸಾರು ಮ್ಯಾಗ ಬಿಡ್ತೇನೆ.
ಏನು ಮಾಡಕತ್ತೆ ಗಿರ್ಜವ?
ಬಾರ ಕಮಲಕ್ಕ, ಇವ ಮತ್ತೇನು ಮಾಡ್ಕೊಂಬಂದಿವ ಇವ, ನಮ್ಮಿಂದ ನಿಂಗೆ ತ್ರಾಸ ಆತು ನೋಡು, ಮಾಡ್ಕೊಂಬರೋದು ಕೊಡೋದು ಪಾಪ.
ದಿನ ತಂದು ಕೊಡ್ತೇನೆ ನಾನು, ನಿನಗೆ ಆರಾಮಿಲ್ಲ ಅಂತ ತಂದು ಕೊಟ್ಟೇನಿ. ಇದನ್ನ ತಗೋ, ರೊಟ್ಟಿ ಬೆಂಡೆಕಾಯಿ ಪಲ್ಯ ಮಾಡಿದ್ವಿ, ಅದಕ್ಕೆ ಹಚ್ಕೊಂಬಂದ್ವಿ. ಅತ್ತೆಯರು ಬಿಸಿ ರೊಟ್ಟಿ ಅದಾವು ಕೊಟ್ಟು ಬಂದ್ಬಿಡುವ, ಏನು ಮಾಡಾಳ ಇಲ್ಲ ನೋಡಿ ಪಾಪ ಆರಾಮಿಲ್ಲ ಅಂತಂದ್ರೆ. ನೀ ಏನು ಮಾಡಿ ನಾಷ್ಟಕ್ಕೆ?
ಅವಲಕ್ಕಿ ಹಚ್ಚಿದ್ನೆ ಕಮಲಕ್ಕ, ಅವ್ರಿಗೆ ಅವಲಕ್ಕಿ ಅಂದ್ರೆ ಮಂಜು ಇವರು, ಹಂಗಾಗಿ ಅವಲಕ್ಕಿ ಹಚ್ಚಿದ್ದೆ. ಒಟ್ಟು ಬಿಸಿ ಅನ್ನಕ್ಕೆ ಅದು ಇಟ್ಟಿದ್ ನೋಡುವ ಕಮಲಕ್ಕ.
ಹೌದನ? ತಗೋ ಇವ್ನ ರೊಟ್ಟಿ ಅದು ಹಚ್ಕೊಡು, ಮ್ಯಾಗ ಒಂದಿಷ್ಟು ಅವಲಕ್ಕಿ ಇದನ್ನ ತಿನ್ವಲ್ರಕ್ಕ. ನೀ ಬಿಸಿ ರೊಟ್ಟಿ ತಿನ್ನು, ಅವಲಕ್ಕಿ ತಿನ್ಬೇಡ, ಆರಾಮಿಲ್ಲ ಅಂತಿ. ಬಿಸಿ ರೊಟ್ಟಿ ತಿನ್ನು, ನಾನು ಹೋಗ್ತೀನ್ವ, ಕೆಲಸ ಐತೆ ನಂದು, ಕೊಟ್ಟಾಕೆ ಬರ್ತೇನೆ ರೀ ಅತ್ತಿಯಾರ ಅಂತಂದೆ. ನಂದು ಇನ್ನೂ ನಾಷ್ಟ ಇಲ್ಲ. ಅತ್ತಿಯಾರಿಗೆ ಲಕ್ಷ್ಮಿಗೆ ರೊಟ್ಟಿ ಹಚ್ಚಿ ಕೊಟ್ಟು ಬಂದಿದ್ದೆ, ತಿನ್ನಾಕತ್ತಿದ್ರು ಅವ್ರು. ಅದಕ್ಕೆ ಆರು ತವ ಕೊಟ್ಟು ಬಾ ಅಂತಂದ್ರೆ ಅತ್ತಿಯಾರ, ಹಾಗಾಗಿ ಕೊಡಾಕಂತ ಬಂದು ನೋಡು. ತಗೋ ಇವ್ನ ಒಂದು ಎದ್ರಾಗರ ಹಾಕಿ ಮುಚ್ಚಿಡು, ಪಲ್ಯ ಒಂದು ಎದಕ್ಕಾರ ತೆಗಿ. ನಾನು ಹಂಗೆ ರೊಟ್ಟೆಗೆ ಹಚ್ಕೊಂಬಂದೆ, ಇನ್ನು ಪಲ್ಯ ತೆಗೆದಿಟ್ಟು ಮುಚ್ಚಿಟ್ಟು ಬಾವ, ಮತ್ತೆ ನೆನಿತಾವ ರೊಟ್ಟಿ.
ಕೊಡಿ ಇಲ್ಲಿ ಕಮಲಕ್ಕ, ಒಂದು ಇದ್ರಾಗ ತೆಗಿತೇನೆ, ಡಬ್ಬ್ಯಾಗ ತೆಗೆದು ಮುಚ್ಚಿಡ್ತೇನೆ.
ಓಕೆ ನಂಗಿರ್ಜಾವ ನಾನು.
ಏ ನಿಂದರ ಕಮಲಕ್ಕ, ಬಿಸಿ ಅವಲಕ್ಕಿ ಮಾಡೇನು ಬಾ, ಒಂದೆರಡು ಕಾಳು ತಿಂದು ಹೋಗಿ ಅಂತ.
ಇಲ್ವಾ ರೊಟ್ಟಿ ಮಾಡೇನೆ ಗಿರ್ಜಾವ, ಮತ್ತೆ ಹಂಗೆ ಉಳಿತಾವ ರೊಟ್ಟಿ. ಅವರು ಇವತ್ತು ಓಪ್ನಿಂಗ್ಗೆ ಹೋಗ್ಯಾರ, ಇಲ್ಲೇ ಇವ್ರದೈತಲ್ಲ ಹೊರಗೆ ಇದ್ರಾಗ ಐತಲ್ಲ, ಇದ್ರಾಗ ಜಾತಾದಾಗ ಐತಲ್ಲ, ಅಲ್ಲಿ ಹೋಗ್ಯಾರ ಅವ್ರು, ದೂರಕತೆ. ಅದಕ್ಕೆ ನಾವು ಹೋಗಿ ಬರ್ತೇವೆ ತಗೋ ಅಂತಂದ್ರೆ ಅವ್ರು ವ್ಯವಸ್ಥೆಗೆ ಅದಕ್ಕೆ ಹೇಳ್ಯಾರ, ಅಲ್ಲೇ ನಿಂತಿದ್ರು ಅವರು. ಅವ್ರೇನು ಊಟಕ್ಕೆ ಅದು ಬರೋದಿಲ್ಲ, ಮತ್ತು ನಾವು ಅಷ್ಟ ಇನ್ನೇನು ನಾಷ್ಟದ ಮೇಲೆ ಬಿಡೋದು ಬಿಡ ಅಂತೇಳಿ ಮುಂಜಾನೆ ಬಡ ಬಡ ಬಿಸಿ ರೊಟ್ಟಿ ಮಾಡಿಬಿಟ್ಟು ನೋಡ್ಬಾ.
ಅಣ್ಣ ಮಂಜು ಶಾಲಿ ಚಲೋ ಹೋಗಾರ ಊರಿಗೆ ಹೋಗ್ಬೇಕಂದೆ ಕಮಲಕ್ಕ, ಆರಾಮಿಲ್ದಂಗೆ ಆತು. ಅವರು ಅವ್ವಾರ ಬಾ ಬಾ ಅನ್ನಕತ್ತಿದ್ರು, ಹೋಗ್ಬೇಕಂದಿವ. ಮತ್ತು ನೆಗಡಿ ಜೋರ ಆತು. ಮಂಜು ಅವರಪ್ಪ ನೆಗಡಿ ಈಗ ಜೋರಾಗೈತೆ ನೋಡಿ, ಆರಾಮಿಲ್ಲ, ಮತ್ತು ನೆಗಡಿ ಹಾಸ್ಕೋಬೇಕನ್ನತ್ತೀನಿ ಅನ್ನತ್ತಾರ. ಅದಕ್ಕೆ ನಮ್ಮ ಅವ್ಗರ ಬಂದು ಹೋಗ್ರಿ ಬೇ, ನನಗೆ ಬರೋಕ್ಕಾಗೋದಿಲ್ಲ ಅಂತಂದೇನಿ. ಬರ್ತೇನೆ ಅಂದಾರ ಕಮಲಕ್ಕ, ಇನ್ನು ನಾಳೆ ನಾಳ್ದ ಬರ್ತಾನೆ ಅಂದಾರ.
ಹೌದನ, ಬೇಷ್ ಆತ್ ಬಿಡು, ಬಾ ಅನ್ನ. ಅವರು ಬಂದು ಬಾ ದಿನ ಆತು, ಒಂದು 4 ದಿನ ಇದ್ದು ಹೋಗಣ. ಅವ್ರಿಗೂ ನಿನಗೂ ಒಂಚೂರು ಬಂದ್ರೆ ಆರಾಮ ಅನಿಸ್ತೈತೆ. ಬಾ ಅನ್ನ, ಒಂದು 4 ದಿನ ಅವ್ರಿಗೂ ಜಾಗ ಬದ್ಲಾದಂಗೆ ಆಕತಿ. ನಾಷ್ಟ ಮಾಡ್ರವ ನೀವು, ರೊಟ್ಟಿನ ಆರ್ತಾವ ಮತ್ತು ಅವಲಕ್ಕಿ ಆರ್ತಾವು. ಎಲ್ಲಗಾರ ಮಂಜು ಅದು ಕಾಣಲ್ರಲ್ಲ.
ಅವ್ರ ಅಪ್ಪಂದು ಜಳಕ ಆಗೈತಿ, ಅವರ ಅನ್ನತ್ತಿದ್ ಬಿಡು ಕಮಲಕ್ಕ, ಓಪ್ನಿಂಗ್ ಐತೆ ಓಪ್ನಿಂಗ್ ಐತೆ ಅಂತೇಳಿ. ನನಗೂ ಆರಾಮಿದ್ದಿದ್ದಿಲ್ಲ, ಯಾರ್ದನ ಬಿಡು ಅಂತ ತಲೆ ಕೆಡ್ಸ್ಕೊಳ್ಳಿಲ್ಲ. ನಾಷ್ಟ ಮಾಡಿ ಅಲ್ಲೇ ಹೊಕ್ಕಿನ ಮಧ್ಯಾಹ್ನ ಊಟಕ್ಕೇನು ಬರೋದಿಲ್ಲ ಅನ್ನಕತ್ತಿದ್ದ ನನ್ನ ಗಂಡ. ಇವ ಜಾಗಕ್ಕೆ ಹೋಗ್ಯಾನ ಮಂಜು, ತಾಸು ನೋಡಿ ಬಚ್ಚಲಕ್ಕೆ ಹೋಗಿ ಕುಂತಂದ್ರೆ ನೀರು ಹಂಗೆ ದಬಗ್ಗ ಸುರ್ವಿದ್ದ ಸುರ್ವಿದ್ದೆ ನೋಡಿ ಬಾ ಅಂದ್ರೆ ಬರವಲ್ಲ. ಅದಕ್ಕೆ ಅವಲಕ್ಕಿ ಕಲಿಸಿಟ್ಟೇನಿ, ಯಾವಾಗ ಯಾಕೆ ತಿನ್ನಲ್ರ ಅನ್ನಕತ್ತಿದ್ನೋ ನಾನು.
ಹೌದನ? ಹಂಗಾರ ಮಧ್ಯಾಹ್ನ ಊಟಕ್ಕೆ ಬರ್ಲಿಕ್ಕಂದ್ರೆ ರೊಟ್ಟಿ ಹಚ್ಚಿ ಕೊಟ್ಬಿಡು, ಗಟ್ಟಕರ ರೊಟ್ಟಿ ತಿಂದ ಮ್ಯಾಗ ಹೊಸ ಅವಲಕ್ಕಿ ತಿಂತಾರ.
ಅಷ್ಟ ಮಾಡ್ತೇನೆ ಕಮಲಕ್ಕ. ಯವ್ವ ನನಗೂ ಒಂಚೂರು ಆರಾಮಾಗೈತೆ ಕಮಲಕ್ಕ, ಪಾಪ ನೀನು ಹೊಳಮಳ ತರೋದು ಕೊಡೋದು ನಿನಗೂ ದೌತಿ, ನಾ ಮಾಡ್ಕೊಂತೇನೆ ಕಮಲಕ್ಕ, ಇನ್ನು ಆರಾಮಾಗೇನಿ.
ಏನು ದೌತ್ ಬಿಡೆಯವ, ಏನು ಮಾಡೋದ್ರ ಜೊತೆ ಒಂದು ನಾಲ್ಕು ರೊಟ್ಟಿ ರೊಟ್ಟಿ ಕೊಟ್ಟು ತಿಂದ್ರೆ ಏನಾಕತಿ? ಏನಾರ ಬೇಕಂದ್ರೆ ಇಸ್ಕೋ, ಅವ್ರು ಮಧ್ಯಾಹ್ನ ಊಟಕ್ಕೆ ಬರೋದಿಲ್ಲ ಅಂತಿ, ಅಲ್ಲೇ ಬಾ ನಮ್ಮ ಮನೆಗೆ ಊಟ ಮಾಡಿ ಅಂತ.
ಮತ್ತೆ ಯಾಕೆ ಬಿಡ ಕಮಲಕ್ಕ, ರೊಟ್ಟಿ ಅದಾವ, ಮತ್ತೇನು ಬೇಡ, ಭಾಳ ಕೊಟ್ಟಿ ರೊಟ್ಟಿನ. ಅವ್ ರೊಟ್ಟಿ ತಿಂದು ಒಟ್ಟು ಅನ್ನಕ್ಕಿಟ್ಟೇನೆ. ಒಂದೊಂದು ರೊಟ್ಟಿ ತಿಂದು ಮಧ್ಯಾಹ್ನ ಒಟ್ಟು ಅನ್ನ ಸಾರ ಮಾಡ್ತೀನಿ. ಇದು ಅನ್ನ ಆಗೈತಿ, ಸಾರು ಒಂದು ಮಾಡ್ತೀನಿ ಕಮಲಕ್ಕ. ಮಾಡಿ ಒಂಚೂರು ಕೆಲಸ ಐತಿ, ಹೋಗಿ ಅನ್ನ ಬಾಂಡೆ ಮಾಡಿ ಒಂಚೂರು ಮಕ್ಕೋತೀನಿ.
ಅಷ್ಟ ಮಾಡುವ ಹಂಗಾರೆ. ನಾನು ಹೋಗ್ತೀನಮ್ಮ, ಕೆಲಸ ಐತಿ. ಬಾ, ಕೆಲಸ ಮುಗಿತಂದ್ರೆ ಅಲ್ಲೇ ಬಾ ನಮ್ಮ ಮನೆಗೆ ಕುಂದ್ರಿ ಅಂತ.
ಹ್ಞೂ ಕಮಲಕ್ಕ, ಬರ್ತೇನಮ್ಮ. ಆರಾಮಿಲ್ದ 2 ದಿನ ಒಳಗೆ ಇದ್ದಿದ್ದಿದ್ದು ತಲೆ ಹಿಡ್ದಂಗೆ ಆಗೈತಿ. ಅಲ್ಲೇ ನಿಮ್ಮನೆ ಬಂದು ಕುಂದಿರ್ತೀನಿ ಕಮಲಕ್ಕ.
ಇವತ್ತಿನ ಕತೆ ಎಲ್ಲರಿಗೆ ಹೆಂಗೆ ಅನಿಸ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರೂ ಕತೆಗಳಿಗೆ ಸಪೋರ್ಟ್ ಮಾಡಕತ್ತೀರಿ, ಇದೇ ರೀತಿ ನಿಮ್ಮ ಸಪೋರ್ಟು ಸಹಕಾರ ಇರಲಿ ರೀ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. ಸಬ್ಸ್ಕ್ರೈಬ್ ಆಗದೆ ನೋಡಕತ್ತವ್ರಿಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಸುಮಾ ಕೆ ಅನ್ನೋರು ಕಮೆಂಟ್ ಹಾಕಿದ್ರಿ, ವೀರೇಶ್ ಅವರು ಹೊಸ ಮನೆ ಗೃಹ ಪ್ರವೇಶ ಮಾಡ್ಯಾರಂತ್ರಿ, ವಿಶ್ ಮಾಡಿರಿ ಅಂತ ಕಮೆಂಟ್ ಹಾಕಿದ್ರಿ. ಹೊಸ ಮನೆಗೆ ಹೋಗಿರಿ, ಎಲ್ಲ ಒಳ್ಳೇದಾಗಲಿ, ಆ ರಾಯರು ಎಲ್ಲ ಒಳ್ಳೇದು ಮಾಡಲಿ, ಆ ಮನೆಯೊಳಗೆಲ್ಲ ಅಭಿವೃದ್ಧಿ ಹೊಂದಲಿ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.